ಜಿಲ್ಲಾ ಇಂಜಿನಿಯರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಹರಿಹರ ಹರಿಕಾಂತ್ ಅವರಿಗೆ ಗೋವಾದಲ್ಲಿ ಗೌರವ ಡಾಕ್ಟರೇಟ್ ಪುರಸ್ಕಾರ ನೀಡಿದ್ದಕ್ಕೆ ನಾಗರಿಕ ವೇದಿಕೆ ಅಂಕೋಲ ಘಟಕ ಮತ್ತು ಗೆಳೆಯರ ಬಳಗ ಅಂಕೋಲ ಹಾಗೂ ಹುಟ್ಟೂರಿನಲ್ಲಿ ಪ್ರತ್ಯೇಕವಾಗಿ ನಾಗರಿಕ ಸನ್ಮಾನ ನೀಡಿ ಗೌರವಿಸಲಾಯಿತು.
ಇಂಜಿನಿಯರ್ ಅಸೋಸಿಯೇಷನ್ದ ಜಿಲ್ಲಾಧ್ಯಕ್ಷರು, ಮೀನುಗಾರ ಸಂಘಟನೆ ಸೇರಿದಂತೆ ಹತ್ತಾರು ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ತಮ್ಮ ಸಮಾಜಮುಖಿ ಕಾರ್ಯಗಳ ಮೂಲಕ ನೂರಾರು ಪ್ರಶಸ್ತಿ ಪುರಸ್ಕಾರಕ್ಕೆ ಪಾತ್ರರಾಗಿರುವ ಅಂಕೋಲಾ ತಾಲೂಕಿನ ಹಿಲ್ಲೂರು ಗ್ರಾಮದ ಹರಿಹರ ಹರಿಕಾಂತ ಇವರಿಗೆ ಇತ್ತೀಚೆಗೆ ಗೋವಾ ರಾಜ್ಯದ ಭವ್ಯ ಸಮಾರಂಭದಲ್ಲಿ ಹಲವು ಗಣ್ಯರು ಮತ್ತು ಪ್ರಮುಖರ ಉಪಸ್ಥಿತಿಯಲ್ಲಿ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಿ ಗೌರವಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಅಂಕೋಲಾ ಪಟ್ಟಣದ ಕಲ್ಪವೃಕ್ಷ ಸ್ಟಡಿ ಸರ್ಕಲಿನ ಸಭಾಭವನದಲ್ಲಿ ನಾಗರಿಕ ವೇದಿಕೆ ಅಂಕೋಲಾ ಹಾಗೂ ಗೆಳೆಯರ ಬಳಗ ಅಂಕೋಲಾ ಇವರ ಸಂಯುಕ್ತ ಆಶ್ರಯದಲ್ಲಿ ಹರಿಹರ ಹರಿಕಾಂತ ಅವರನ್ನು ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಲಾಯಿತು. ಸರಳ ಸಭಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅಂಕೋಲಾ ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಪ್ರವೀಣ್ ನಾಯ್ಕ್ ಮಾತನಾಡಿ, ಸೂಕ್ತ ವ್ಯಕ್ತಿಗೆ ಸೂಕ್ತ ಕಾಲದಲ್ಲಿ ಡಾಕ್ಟರೇಟ್ ನೀಡಿರುವುದು ಅಭಿನಂದನೀಯ. ಹರಿಹರ ಅವರು ಅನೇಕ ವರ್ಷಗಳಿಂದ ಹತ್ತಾರು ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿ ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿದ್ದಾರೆ. ಸರಳ ಗುಣ ಸ್ವಭಾವದ ಹರಿಹರ ಅವರಿಗೆ ಡಾಕ್ಟರೇಟ್ ಪುರಸ್ಕಾರ ಉನ್ನತ ಮಟ್ಟಕ್ಕೆ ಏರಿಸಿದೆ ಎಂದರು. ನಿವೃತ್ತ ಶಿಕ್ಷಕರಾದ ಎಂಎಂ ಕರ್ಕೀಕರ್ ಅವರು ಮುಖ್ಯ ಅತಿಥಿಗಳಾಗಿ ಮಾತನಾಡಿ, ಹರಿಹರ ಅವರು ಗೌರವ ಡಾಕ್ಟರೇಟ್ ಪಡೆಯುವುದರ ಮೂಲಕ ಅಂಕೋಲಾದ ಕೀರ್ತಿಯನ್ನ ಬೆಳಗಿದ್ದಾರೆ. ಈ ದಿಶೆಯಲ್ಲಿ ಈ ಅಭಿನಂದನಾ ಸನ್ಮಾನ ಸಮಾರಂಭ ಸೂಕ್ತ ಎಂದರು. ನಿವೃತ್ತ ಉಪ ತಹಶೀಲ್ದಾರ್ ಸುರೇಶ್ ಹರಿಕಾಂತ ಮಾತನಾಡಿ, ನಮ್ಮ ಹರಿಕಾಂತ ಸಮಾಜಕ್ಕೆ ಹರಿಹರ ಅವರಿಂದ ದೊಡ್ಡ ಗೌರವ ಬಂದಂತಾಗಿದೆ. ಈವರೆಗೂ ಯಾರೊಬ್ಬರಿಗೂ ಗೌರವ ಡಾಕ್ಟರೇಟ್ ಪಡೆದಿರುವ ಇತಿಹಾಸ ಇದ್ದಿರಲಿಲ್ಲ. ಈಗ ದೊರೆತಿರುವುದು ನಮ್ಮ ಸಮಾಜಕ್ಕೆ ಹೆಮ್ಮೆಯ ವಿಚಾರ ಎಂದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಹರಿಹರ, ಈ ಸನ್ಮಾನದಿಂದ ನನಗೆ ತುಂಬಾ ಖುಷಿಯಾಗಿದೆ ಮತ್ತು ಈ ಗೌರವ ಡಾಕ್ಟರೇಟ್ಗೆ ಕಾರಣೀಕರ್ತರಾದ ಎಲ್ಲರಿಗೂ ಚಿರಋಣಿಯಾಗಿದ್ದೇನೆ ಎಂದರು. ಹಿಲ್ಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬೀರಣ್ಣ ಬೊಮ್ಮಯ್ಯ ನಾಯಕ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಹರಿಹರ ಹರಿಕಾಂತ್ ಅವರು ಎಲೆಮರೆಯ ಕಾಯಿ ಇದ್ದಂತೆ. ಅವರು ಸಮಾಜ ಸೇವೆಯ ಹೊರತಾಗಿ ನಮ್ಮ ಊರಿಗೆ ಅನೇಕ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿದ್ದಾರೆ. ಹೀಗಾಗಿ ನಮ್ಮ ಊರಿಗೆ ಒಂದು ದೊಡ್ಡ ಕೀರ್ತಿ ತಂದ ಅವರನ್ನು ಸನ್ಮಾನ ಅದು ಸ್ತ್ರೀ ಇರುವ ನಮಗೆ ಗೌರವ ತಂದುಕೊಂಡಂತೆ ಎಂದರು. ಇಂಜಿನಿಯರ್ ಅಸೋಸಿಯೇಷನ್ನ ಸಂತೋಷ್ ನಾಯ್ಕ್, ಲಕ್ಷ್ಮಣ್ ನಾಯ್ಕ್, ನಿವೃತ್ತ ಶಿಕ್ಷಕ ಪ್ರಮುಖರಾದ ನಾಗಪ್ಪ ಹರಿಕಾಂತ, ಉಮಾಕಾಂತ್ ಹರಿಕಾಂತ, ಪ್ರವೀಣ್, ಮಧು ದುರ್ಗೇಕರ್, ರಾಜೇಶ್ವರಿ ಕೇಣಿಕರ್, ಸ್ಮಿತಾ ಹರಿಕಾಂತ, ರಾಮ ಹರಿಕಾಂತ, ಮಹಾಬಲೇಶ್ವರ ಗೌಡ, ವಿವೇಕ್ ಗೌಡ, ಲಕ್ಷ್ಮಣ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಜನತಾ ಕಾಲೋನಿ ಹೊಸಗದ್ದೆಯ ನಿವಾಸಿಗಳು ಉಪಸ್ಥಿತರಿದ್ದರು. ಪ್ರವೀಣ್ ನಾಯಕ್ ಸ್ವಾಗತಿಸಿದರು. ಶಿಕ್ಷಕ ಜಿಆರ್ ತಾಂಡೇಲ್ ನಿರೂಪಿಸಿದರು. ಸಂತೋಷ್ ನಾಯ್ಕ್ ವಂದಿಸಿದರು. ನಾಗರಾಜ್ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಸಹಕರಿಸಿದರು. ಅದೇ ರೀತಿ ಹರಿಹರ ಹರಿಕಾಂತ ಅವರ ಹುಟ್ಟೂರು ಹಿಲ್ಲೂರಿನಲ್ಲಿಯೂ ರಾಮಲಿಂಗೇಶ್ವರ ಯುವಕ ಮಂಡಲ ಮತ್ತಿತರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಗೌರವ ಡಾಕ್ಟರೇಟ್ ಪುರಸ್ಕೃತರಾಗಿರುವ ಹರಿಹರ ಹರಿಕಾಂತ ಅವರನ್ನು ಸನ್ಮಾನಿಸಿ ಊರಿನ ಕೀರ್ತಿ ಹೆಚ್ಚಿಸಿದ್ದಕ್ಕೆ ಅಭಿನಂದಿಸಲಾಯಿತು. ಸ್ಥಳೀಯ ಪ್ರಮುಖರು, ಊರ ನಾಗರಿಕರು ಇದ್ದರು. Canara plus news, Ankola.